ಕಿಲ್ಲೆ ಮೈದಾನದಲ್ಲಿ ತೆರೆದುಕೊಂಡಿರುವಂತಹ ಹಲಸು ಹಣ್ಣು ಮೇಳ ಸಕ್ಸಸ್ ಆಗಿ ನಡೀತಾ ಇರುವಂಥದ್ದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಕೂಡ ಹಾಗೇನೆ ತುಂಬಾ ಜನ ಬಂದು ಇಲ್ಲಿರುವಂತಹ ಪ್ರತಿಯೊಂದು ಮಳಿಗೆ ಕೂಡ ವಿಸಿಟ್ ಮಾಡ್ತಾ ಇದ್ದಾರೆ. ಹಲವಾರು ವಿಶೇಷತೆಗಳ ಜೊತೆಗೆ ಹೊಸತನವನ್ನ ಈ ಬಾರಿಯ ಹಲಸು ಹಣ್ಣು ಮೇಳದಲ್ಲಿ ಆಡ್ ಮಾಡ್ಕೊಂಡಿರುವಂಥದ್ದು. ತುಂಬಾ ಜನರಿಗೆ ಗೊತ್ತಿರೋದು ಏನು ಅಂತ ಹೇಳಿದ್ರೆ, ಹಲಸು ಹಣ್ಣು ಮೇಳ ಅಂತ ಹೇಳಿದ್ರೆ ನಮ್ಮ ಪ್ರತಿಯೊಂದು ಸಾಂಪ್ರದಾಯಿಕವಾಗಿರುವಂಥ ಪಾರಂಪರಿಕವಾಗಿರುವಂಥ ಉತ್ಪನ್ನಗಳು ಲಭ್ಯ ಇರುತ್ತೆ ಅನ್ನುವಂಥದ್ದು. ಅದರ ಜೊತೆಗೇನೆ ನಾಳೆ ಅಂದ್ರೆ ಆದಿತ್ಯವಾರದ ದಿನ ರುಚಿಕರವಾದ ಭೋಜನದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇದು ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ಕೇಳಬೇಕು. ವೇಣುಗೋಪಾಲ್ ಸರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ನಾಳಿನ ಊಟದ ವ್ಯವಸ್ಥೆ ಹೇಗಿರುತ್ತೆ ಅನ್ನುವಂಥ ಕುತೂಹಲ ಪುತ್ತೂರಿಗರಿಗಂತೂ ಇದ್ದೇ ಇದೆ. ಅದರ ಜೊತೆಗೇನೆ ಹೇಳಿದ್ದೀರಾ ಕೂಡ ಇನ್ನೂರ ಐವತ್ತು ಪಾಸ್ಗಳನ್ನ ಕೂಡ ಕೊಡ್ತೀವಿ ಅನ್ನೋವಂಥದ್ದು. ಹೇಗಿರುತ್ತೆ ಸರ್ ಅಂತ ವ್ಯವಸ್ಥೆಗಳು?
ನೋಡಿ, ನಿಮ್ಗೆ ಈಗ ಆಲ್ರೆಡಿ ನಾವು ಆಗಾಗ ತಿಳಿಸಿದಾಗೆ ಈ ಹಲಸು ಮೇಳದ ಮುಖ್ಯ ಉದ್ದೇಶ ಏನು? ಹಲಸು ಹಣ್ಣು ಬೆಳೆ, ಹಣ್ಣುಗಳ ಪರಿಚಯ, ಆಮೇಲೆ ಕೃಷಿ ಉದ್ಯಮದ ಪರಿಚಯ, ಮತ್ತು ಮುಖ್ಯವಾಗಿ ಸಾಂಪ್ರದಾಯಿಕ ಆಹಾರ ಪದ್ಧತಿಯ ಪರಿಚಯ. ಬೇಕಾದಷ್ಟು ಇಲ್ಲಿ ನೋಡಿ, ಫುಡ್ ಕೋರ್ಟಲ್ಲಿ ನೀವು ನೋಡ್ತಾ ಇದ್ದೀರಿ, ಬೇಕಾದಷ್ಟು ತಿಂಡಿಗಳಲ್ಲಿ ನಡೀತಾ ಇದೆ. ಸೊ ಅದನ್ನು ಈ ವರ್ಷ ನಾವೊಂದು ಪ್ರತಿ ಟೈಮ್ ನಾವು ಏನಾದರೂ ಈಗ ನಾವು ಹೇಳುವುದನ್ನು ಮಾಡಬೇಕು. ಸೊ ಅದನ್ನು ಒಂದು ಪ್ರಸ್ತುತಿ ಮಾಡಬೇಕು, ಜನರಿಗೆ ತೋರಿಸಬೇಕು. ಹಾಗೆ ಈ ಸಲ ಏನು ಮಾಡಬೇಕು ಅಂದಾಗ ನಮಗೆ ಅನಿಸಿದ್ದು, ಯಾಕೆ ನಾವು ಒಂದು ವಿಶೇಷವಾದ ಭೋಜನವನ್ನು ಆಯೋಜನೆ ಮಾಡಬಾರ್ದು ಅಂತ. ಈ ಭೋಜನದ ಉದ್ದೇಶ ಏನು? ಇಲ್ಲಿ ನಮ್ಮ ಊರಿನ ಬೇರೆ ಬೇರೆ ಪ್ರದೇಶದಲ್ಲಿ, ನಮ್ಮ ಊರಿನಲ್ಲಿ ಬೇರೆ ಬೇರೆ ಸೀಸನಲ್ಲಿ ಆಗುವಂಥ ಈ ಹಲಸು ಮತ್ತು ಹಣ್ಣು ಆಧಾರಿತ ಏನು ತಿಂಡಿ ತಿನಿಸುಗಳಿದೆ ಅಥವಾ ಒಂದು ಆಹಾರಗಳಿದೆ, ಆಹಾರ ತಿಂಡಿಗಳಿದೆ, ಅದನ್ನು ನಾವೊಂದು ಭೋಜನ ರೂಪದಲ್ಲಿ ಕೊಡುವಂಥದ್ದು. ಕಂಪ್ಲೀಟ್ ಮೃಷ್ಟಾನ್ನ ಭೋಜನ. ಒಂದು ಮದುವೆ ಊಟಕ್ಕೆ ಹೋದರೆ ಹೇಗೆ ನಮಗೊಂದು ಇಪ್ಪತ್ತು ಮೂವತ್ತು ಐಟಮ್ ಇರ್ತದೆ, ಅದೇ ರೀತಿ ಈ ಹಲಸು ಹಣ್ಣು ಭೋಜನ ಅಥವಾ ಮೃಷ್ಟಾನ್ನ ಭೋಜನ ಇರ್ಬೋದು, ಅಥವಾ ನಿಮ್ಮ exotic jack and fruit lunch ಏನು ವಿಷಯ ಇದೆ, ಇದು ಇದರ ಉದ್ದೇಶ ಹೀಗೆ. ಒಂದೇ ಒಂದೇ ಪ್ಲೇಟ್ನಲ್ಲಿ ನಮ್ಮ ಕಂಪ್ಲೀಟ್ ಹಣ್ಣು ಕೃಷಿ ಅಥವಾ ಹಣ್ಣು ಹಣ್ಣು ಭೋಜನದ ಒಂದು ಸವಿಲಿಕ್ಕೆ ಒಂದು ಅವಕಾಶ. ಇದನ್ನು ನಾವು ವಿಶೇಷವಾಗಿ ಪ್ಲ್ಯಾನ್ ಮಾಡಿ ಇದನ್ನು ಸಿದ್ಧತೆ ಮಾಡೋದ್ರಿಂದ ಇದು ಕೇವಲ ಟಿಕೆಟ್ ರೂಪದಲ್ಲಿ ನಾವು ಕೊಡ್ತಾ ಇದ್ದೀವಿ. ಯಾಕೆಂದರೆ ನಮಗೆ ಒಂದು ಪಬ್ಲಿಕ್ ಫಂಕ್ಷನ್ ಥರ ಅದನ್ನು ಊಟದ ವ್ಯವಸ್ಥೆ ಅಂತ ನಾವು ಮಾಡಲಿಕ್ಕಾಗೋಲ್ಲ, ಅಂದರೆ ಸ್ಪಾಟ್ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅದಕ್ಕೆ ವಿಶೇಷವಾದ ಸಿದ್ಧತೆ ಮಾಡಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನಾವು ಟಿಕೆಟ್ ರೂಪದಲ್ಲಿ ಕೊಡ್ತಾ ಇದ್ದೇವೆ. ನಾಳೆ ಮಧ್ಯಾಹ್ನ, ಭಾನುವಾರ ಎಂಟನೇ ತಾರೀಕು ಜೂನ್, ನಾಳೆ ಮಧ್ಯಾಹ್ನ ಸಾಧಾರಣ ಸಾ ಮಧ್ಯಾಹ್ನ ಈ ಹನ್ನೆರಡು ಗಂಟೆಯಿಂದ ಎರಡೂವರೆ ಗಂಟೆವರೆಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ವಿಶೇಷವಾದ ನಾವು ಅದಕ್ಕೆ ಜಾಗ ಕೂಡ ಸಿದ್ಧ ಮಾಡಿದ್ದೇವೆ. ಇಲ್ಲಿ ನಾವು ಟೇಬಲಲ್ಲಿ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಬಳಸಿ ನಾವು ಭೋಜನವನ್ನು ಅನ್ನು ಇದು ಕೊಡಲಿಕ್ಕಿದ್ದೀವಿ, ನೀಡಲಿಕ್ಕಿದ್ದೀವಿ. ಇದರಲ್ಲಿ ನಾವು ಹೇಳೋದಿದ್ರೆ ಸಾಧಾರಣ ನಾನು ಈಗಾಗಲೇ ಹೇಳಿದಾಗೆ ಇನ್ನೂರೈವತ್ತು ರೂಪಾಯಿ ಇದಕ್ಕೆ ಭೋಜನದ ಫೀಸ್. ಯಾರು ಕೂಡ ಇಲ್ಲಿರುವ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು, nine six six double three five four five nine seven. ನೀವು ಸ್ವಲ್ಪ ಝೂಮ್ ಮಾಡ್ಬೋದು ಇದನ್ನು. Nine double six double three five four five nine seven ಅವರಿಗೆ ಫೋನ್ ಮಾಡ್ಬೋದು. ಇಲ್ಲಿ ಸ್ಕ್ಯಾನರ್ ಕೂಡ ಇದೆ, ಇಲ್ಲಾಂದ್ರೆ ಅವರು ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಫೋನ್ ಮಾಡಿ ಅವರು ಈ ಭೋಜನನ ಬುಕ್ಕಿಂಗ್ ಮಾಡ್ಬೋದು. ನೀವು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಎಂಪ್ಲಾಯೀಸ್ಗೆ, ನಿಮ್ಮ ತಂಡದವರಿಗೆ, ನಿಮ್ಮ ಮನೆಯವರಿಗೆ ಒಟ್ಟಿಗೆ ಬಂದು ಆರಾಮ್ಸೆ ಬಂದು ಭೋಜನ ಮಾಡುವ ವ್ಯವಸ್ಥೆ.
ಒಂದು ಸಲಕ್ಕೆ ಐವತ್ತು ಜನ ಮಾತ್ರ ಕೂಳ್ತೇವೆ, ಯಾಕಂದರೆ ಎಲ್ರಿಗೂ ಅನುಕೂಲವಾಗಿ ಆರಾಮಾಗಿ ಊಟ ಮಾಡುವಾಗೆ ಆಗಬೇಕು. So fifty people per batch ಹಾಗೆ ಮಾಡಿಕೊಂಡು ಹನ್ನೆರಡು ಗಂಟೆಯಿಂದ ಎರಡೂವರೆ ಗಂಟೆ ತನಕ ನಡೀತಾ ಇದೆ. ಸೊ ಇದರಲ್ಲಿ ಏನು ಮುಖ್ಯ ಐಟಮ್ಸ್ ಅಂದರೆ ಸಾಧಾರಣ ಎಲ್ಲ ಹಲಸು ಅಥವಾ ಹಣ್ಣು ಮತ್ತು ನಮ್ಮ ಊರಿನ ಒಂದು ಪ್ರಾಪರ್ ಒಂದು ಮೃಷ್ಟಾನ್ನ ಭೋಜನ ಹೇಗಿರ್ತದೆ ಅದೇ ಆಧಾರದಲ್ಲಿ ಡಿಸೈನ್ ಆಗಿದೆ. ಇದರಲ್ಲಿ ಪುಳಿಂಜಿ, ಹಲಸಿನಕಾಯಿ ಪಲ್ಯ, ಹಲಸು ಗಸಿ ಪೂರಿ ಮತ್ತು ಆಮ್ರಸ್, ಆಮೇಲೆ ಅಪ್ಪೆ ಸಾರು, ಕಾಡಿನ ಮಾವಿನ ಹಣ್ಣು ಗೊಜ್ಜು, ಅದಕ್ಕೆ ಸರಿಯಾಗಿ ಅನ್ನ ಕುಚ್ಚಲ್ ಮತ್ತು ಬೆಳ್ತಿಗ ಅನ್ನ, ಬೇಳೆ ಸಾರು ಜೊತೆ ಹಲಸಿನ ಹಪ್ಪಳ, ಹಲಸಿನ ಸಾಂಬಾರು, ಬೆರಟೆ ಪಾಯಸ, ಹಲಸಿನ ಹಣ್ಣಿನ ಸುಟ್ಟಾವು, ಜಾಕ್ ಬಿರಿಯಾನಿ, ಅದ್ರ ಜೊತೆ ಹಲಸು ಬೋಂಡ ಮತ್ತು ರಾಯ್ತ, ಮ್ಯಾಂಗೋ ಮೊಹಬ್ಬತ್ ಅಂತ ಒಂದು ವಿಶೇಷ ಐಟಮ್, ಮತ್ತು ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಮತ್ತು ಹಲಸಿನ ಹಣ್ಣಿನ ಜಿಲೇಬಿ, ಇದೆಲ್ಲ ಸೇರಿ ಅದರ ಜೊತೆ ಕೋಸಂಬರಿ, ಅದೆಲ್ಲ ನಮ್ಮ ಮಾಮೂಲಿ ನಮ್ಮ ಭೋಜನದಲ್ಲಿ ಏನು ಬರುತ್ತೆ ಅದೆಲ್ಲ ಬರುತ್ತೆ. ಇದನ್ನೆಲ್ಲ ಸೇರಿ ವಿಶೇಷವಾಗಿ ಈ ಹಲಸು ಮೇಳಕ್ಕೆ ಸಿದ್ಧತೆ ಮಾಡಿ ನಾಳೆ ಮಧ್ಯಾಹ್ನ ಭಾನುವಾರ ಹನ್ನೆರಡು ಗಂಟೆಯಿಂದ ಎರಡೂವರೆ ಗಂಟೆವರೆಗೆ ಇಲ್ಲಿ ಕ್ಲೀನಾಗಿ ನಮ್ಮ ಟೇಬಲನ್ನು ಸೆಟ್ ಮಾಡಿ ಬಾಳೆ ಎಲೆ ಊಟವನ್ನು ನಾವು ಬಳಸಲಿಕ್ಕಿದ್ದೇವೆ. ಎಲ್ಲರೂ ನೀವು, ಯಾಕೆಂದರೆ ಇದು ಸ್ಪಾಟಲ್ಲಿ ಸಿಗುವುದಿಲ್ಲ, ನಮ್ಗೆ ಇಷ್ಟೇ ವಿಷಯ, ಇದು ಸ್ಪಾಟಲ್ಲಿ ನಾವು ಕೊಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಪೂರ್ವ ಸಿದ್ಧತೆ ಆಗಬೇಕು. ಅದಕ್ಕೋಸ್ಕರ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನವತೇಜ ಇಲ್ಲಿ ಮೇಳದಲ್ಲಿ ಎರಡು ದಿವಸ ಕೂಡ ನಮ್ಮ ಎಂಟ್ರೆನ್ಸಲ್ಲಿ ನಮ್ಮ ರಿಸೆಪ್ಷನ್ welcome counter ಇದೆ, ಅಲ್ಲಿ ಕೂಡ ಟಿಕೆಟ್ಸ್ ತಗೊಳ್ಬೋದು. ಇಲ್ಲಾಂದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, nine double six double three five four five nine ಸೆವೆನ್ಗೆ phone ಮಾಡಿ ನೀವು ನಿಮ್ಮ ಟಿಕೆಟ್ಸನ್ನು ಕಾಯ್ದಿರಿಸ್ಬೋದು. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡೂವರೆ ತನಕ ಈ ಕಾರ್ಯಕ್ರಮ ನಡೆಯಲಿದೆ. ಪ್ರಪ್ರಥಮ ಬಾರಿಗೆ ಈ ಹಲಸು ಹಣ್ಣು ಮೇಳದಲ್ಲಿ ಕೆಲವೆಲ್ಲ ಕಾರ್ಯಕ್ರಮಗಳಾಗಿದೆ. ಪ್ರಪ್ರಥಮ ಬಾರಿಗೆ ಕನ್ನಡ ಸಾಹಿತ್ಯ ಪರಿಷತ್ ಪುತ್ತೂರು ಅವ್ರ ಜೊ ಅವ್ರ ಜೊತೆ ಸಹ ಸಹಯೋಗದೊಂದಿಗೆ ನಾವು ಕವಿಗೋಷ್ಠಿ ಮಾಡಿದ್ದೀವಿ. ಇವತ್ತು ತಾಳಮದ್ದಲೆ ನಡೀಲಿಕ್ಕಿದೆ. ಹಾಗೆಯೇ ಬೇರೆ ಬೇರೆ ಕಾಂಪಿಟೇಷನ್ಗಳು ನಾಳೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಡೀಲಿಕ್ಕಿದೆ. ವಿಶೇಷವಾಗಿ ಹೊಟ್ಟೆ ತುಂಬ ಬಹಳ ರಸಭರಿತ ಮತ್ತು ಒಂದು ನ್ಯೂಟ್ರಿಷಿಯಸ್ ಒಂದು ಲಂಚನ್ನು ನಾಳೆ ನಾವು ಪ್ರೊವೈಡ್ ಮಾಡಲಿಕ್ಕಿದ್ದೇವೆ. ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಓಕೆ ಸರ್, ಇಲ್ಲಿವರೆಗೆ ಎಷ್ಟು ಬುಕಿಂಗ್ ಆಗಿದೆ ಅಂತ?
ಈಗಾಗಲೇ ನಮ್ಮ ಏನು ಸೋಷಿಯಲ್ ಯಾವುದು media ಇರ್ಬೋದು ಅಥವಾ ನಮ್ಮ ಒಂದು ಪ್ರಚಾರದಲ್ಲಿ ಸಾಧಾರಣ ಒಂದು ಐವತ್ತು ಅರುವತ್ತು ಆಲ್ರೆಡಿ ಬುಕ್ಕಿಂಗ್ ಆಗಿದೆ. ಲಿಮಿಟೆಡ್ ಇರುತ್ತೆ, ಒಂದು ಟೂ ಹಂಡ್ರೆಡ್ ಬುಕ್ಕಿಂಗ್ಸ್ ಮಾತ್ರ ನಾವು ತಗೊಳ್ತೇವೆ. ಯಾಕೆಂದರೆ ಆಗಲೇ ಹೇಳಿದ್ದೀನಿ, ಪೂರ್ವ ಸಿದ್ಧತೆಯಲ್ಲಿ ಮಾಡುವಂಥದ್ದು ಇದು. ನಾವು ಈ ಥರ ಒಂದು ಸಾಮಾಜಿಕ ಒಂದು ಏನು ಊಟದ ವ್ಯವಸ್ಥೆ ಅಂತಲ್ಲ, ಪೂರ್ವ ಸಿದ್ಧತೆ ಮಾಡಿ ಎಲ್ಲ ವಿಷಯವನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಸೊ ಖಂಡಿತವಾಗಿ ನಾಳೆ ಮಧ್ಯಾಹ್ನ ಇವತ್ತು ರಾತ್ರಿವರೆಗೆ ಅವರಿಗೆ ಬುಕ್ಕಿಂಗ್ ಮಾಡುವ ಅವಕಾಶ ಇದೆ. ಇಲ್ಲಿ ಸ್ಪಾಟಲ್ಲಿ ಮೇಳಕ್ಕೆ ಬಂದವರು ನಮ್ಮ welcome Navateja ಅಥವಾ ಈ ಕಾರ್ಯಕ್ರಮದ welcome counter ಇದೆ, ಅಲ್ಲಿ ತಗೋಬೋದು. ಇಲ್ಲಾಂದರೆ ನಾನು ಅವಾಗ ಹೇಳಿದಾಗೆ ಮತ್ತೊಮ್ಮೆ nine double six double three five four five nine ಸೆವೆನ್ಗೆ phone ಮಾಡಿ ಟಿಕೆಟನ್ನು ಬುಕ್ ಮಾಡ್ಬೋದು.
ಓಕೆ ಸರ್, ಇನ್ನೂರ ಐವತ್ತು ರೂಪಾಯಿ ಕೊಟ್ಟರೂ ಕೂಡ ಪ್ರತಿಯೊಬ್ಬರಿಗೂ ಬೇಜಾರಾಗ್ಲಿಕ್ಕಿಲ್ಲ, ಸಂತೃಪ್ತಿ ಖಂಡಿತವಾಗ್ಲೂ ಆಗೇ ಆಗುತ್ತೆ ಅನ್ನುವಂಥದ್ದು.
Hundred percent hundred percent.
ನಾನು ಇವಾಗ ಇದಕ್ಕಿಂತ ಮುಂಚೆನೇ ಹೇಳಿದೆ, ಹೊಸತನದ ಮೂಲಕ ಕಾರ್ಯಕ್ರಮಗಳು ನಡೀತಾ ಇದೆ ಅನ್ನುವಂಥದ್ದು. ನಾವು ತೇಜ ಟ್ರಸ್ಟ್ನಿಂದ ಇನ್ನೊಂದು ಕಾರ್ಯಕ್ರಮ, ಇನ್ನಷ್ಟು ಕಾರ್ಯಕ್ರಮಗಳು ಆಗಲಿ. ಅದ್ರ ಜೊತೆಗೆ ನಿಮ್ಮ ಎನರ್ಜಿ ನೋಡ್ತಾ ಇದ್ರೆ ಖುಷಿ ಆಗುತ್ತೆ ಸರ್. ಯಾಕಂತ ಹೇಳಿದ್ರೆ ಎರಡನೇ ದಿನ ಆಗಿದೆ, ತುಂಬಾನೇ ಸುಸ್ತಾಗಿರುತ್ತೆ ಖಂಡಿತವಾಗ್ಲೂ. ಯಾಕಂತ ಹೇಳಿದ್ರೆ ನಿನ್ನೆ ನಾವು ನೈಟ್ ಹೋಗಬೇಕಾದ್ರೆ ಕೂಡ ಇದ್ರಿ ನೀವು. ನಿಮ್ಮ ಎನರ್ಜಿ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ಸರ್.
Thank you, thank you very much.
ಅಲ್ಲೆಲ್ಲ ಓಡಾಡ್ತಾ ಇದ್ರಿ, ಅದರ ಜೊತೆಗೇನೆ ಇಷ್ಟೊಂದು ಎನರ್ಜಿಯಲ್ಲಿ ಇದ್ದೀರಾ ಸರ್. ಹಾಗಾಗಿ ನಿಮ್ಮ ಮೂಲಕ, ನಿಮ್ಮ ಸಹಕಾರದ ಮೂಲಕ ಇನ್ನಷ್ಟು ಕಾರ್ಯಕ್ರಮಗಳಾಗಲಿ ಅಂತ ನಾನು ಆಶಿಸ್ತೇನೆ.
Thank you,
Thank you sir, thank you.
thank you, thank you very much, thank you.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ, ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ, ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ, ಎಚ್ಪಿಎಸ್. ಭಾಷೆಗಳು: ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.